ಮುರ್ರಾ ಇವತ್ತಿನ ಟೈಮಲ್ಲಿ ಏನಾಗಿದೆ ಅಂದ್ರೆ ಜಾಸ್ತಿ ಡಿಮ್ಯಾಂಡ್ ಆಗಿರೋದ್ರಿಂದ ಬಹಳ ಕಳಪೆ ಮಟ್ಟದ ಬ್ರೀಡ್ಗಳೆಲ್ಲ ಇಲ್ಲಿ ಬರ್ತಾ ಇದಾವೆ. ಎಲ್ಲ ಎಮ್ಮೆಗಳು ಮುರ್ರಾ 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 ಅಂತ ಇವತ್ತು ಅದೊಂದು ಬಹಳ ಇದು ನಡೀತಾ ಇದೆ ಹರಿಯಾಣದಲ್ಲಿ ಆಕ್ಚುಲಿ. ಆದ್ರೆ ಮುರ್ರಾ ತಗೋಬೇಕಾದ್ರೆ ಬಹಳ ಚಾಣಾಕ್ಷತನದಿಂದ ತಗೋಬೇಕು. ಬ್ರೀಡ್ ಆಯ್ಕೆ ಇಲ್ಲ ಅಂದ್ರೆ ನೀವ್ ಏನ್ ಹಾಕಿದ್ರು ಹಾಲು ಜಾಸ್ತಿ ಆಗಕ್ ಸಾಧ್ಯನೇ ಇಲ್ಲ.
ನಮಸ್ಕಾರ ಸ್ನೇಹಿತರೆ, ನಂದಿ ಟಿವಿ ಕರ್ನಾಟಕದ ಮತ್ತೊಂದು ವಿಶೇಷ ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಕೆಲವೊಬ್ರು ಕೇಳ್ತಾ ಇದ್ರಿ ಮುರ್ರಾ ಎಮ್ಮೆ ಬಗ್ಗೆ ಇನ್ನೊಮ್ಮೆ ಸಂದರ್ಶನ ಮಾಡಿ, ಇನ್ನೊಮ್ಮೆ ಸಂದರ್ಶನ ಮಾಡಿ ಅಂತ. ಹಾಗಾಗಿ ಶಂಕರ್ ಅವ್ರನ್ನ ಮತ್ತೊಮ್ಮೆ ಇವತ್ತು ಸಂದರ್ಶನ ಮಾಡ್ತಾ ಇದ್ದೀನಿ. ಈ ಮುರ್ರಾ ತಳಿ ವಿಶೇಷತೆಯನ್ನು, ಯಾವ ಥರ ನಾವು ಲಾಲನೆ ಮತ್ತು ಪೋಷಣೆಯನ್ನು ಮಾಡಬೇಕು, ಈ ಮುರ್ರಾ ತಳಿಯನ್ನು ಸಾಕಿದಾಗ ನಾವು ಯಾವೆಲ್ಲ ಕ್ರಮಗಳನ್ನು ಅನುಸರಿಸ್ಬೋದು ಮತ್ತು ಯಾವೆಲ್ಲ ತೊಂದರೆಗಳನ್ನು ನಾವು ಈ ಒಂದು ಸಾಕಾಣಿಕೆಯಲ್ಲಿ ನಾವು ಅನುಭವಿಸ್ಬೋದು ಅಂತಕ್ಕಂತಹ ಕೆಲವೊಂದಿಷ್ಟು ಪ್ರಶ್ನೆಗಳು ನಿಮಗೆ ಬಂದಿರ್ಬೋದು. ಆ ಎಲ್ಲ ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಉತ್ತರ ಸಿಗಲಿದೆ. ಇನ್ನೂ ಯಾರೆಲ್ಲ ನಂದಿ ಟಿವಿ ಕರ್ನಾಟಕವನ್ನು ಪ್ರಥಮವಾಗಿ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗಾದ್ರೆ ಬನ್ನಿ, ಈ ಮುರ್ರಾ ತಳಿಯಲ್ಲಿ ಸಕ್ಸಸ್ ಆಗಿರುವಂತಹ ಒಬ್ಬ ವ್ಯಕ್ತಿ ನಮ್ಮ ಜೊತೆ ಇದ್ದಾರೆ, ಅವರು ಶಂಕರ್. ಅವ್ರ ಪರಿಚಯವನ್ನು ಮಾಡ್ಕೊಳ್ತಾ ಮುರ್ರಾ ತಳಿಯ ಲಕ್ಷಣ ಮತ್ತು ಸಾಕಾಣಿಕೆಯಲ್ಲಿ ನಾವು ಎದುರಿಸಬಹುದಾದ ಸವಾಲುಗಳು ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ನಮಸ್ಕಾರ ಅಣ್ಣಯ್ಯ.
ನಮಸ್ಕಾರ ಸರ್.
ಇನ್ನೊಮ್ಮೆ ತಮ್ಮ ಹೆಸರು, ಊರು ಎಲ್ಲ ಹೇಳ್ಬಿಡ್ರಿ ಅಣ್ಣಯ್ಯ.
ನಮಸ್ಕಾರ, ನಾನು ಶಂಕರ್ ರೆಡ್ಡಿ ಅಂತ, ಬಿಜಾಪುರ ಜಿಲ್ಲೆ ಹಿಟ್ನಳ್ಳಿ ಗ್ರಾಮ ನಮ್ಮದು.
ಅಣ್ಣಯ್ಯ, ಈ ಮುರ್ರಾ ತಳಿನ ಎಷ್ಟು ವರ್ಷದಿಂದ ನೀವು ಸಾಕಾಣಿಕೆ ಮಾಡ್ತಿದ್ದೀರ ಅಣ್ಣಯ್ಯ?
ಇವಾಗ ನೋಡಿ, ನಾನು ಒಂದು 5-6 ವರ್ಷ 7 ವರ್ಷ ಆಯಿತು ನಾನು ಸಾಕಣೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಸ್ಟಾರ್ಟಿಂಗಲ್ಲಿ ನಾನು 10ರಿಂದ ಸ್ಟಾರ್ಟ್ ಮಾಡಿದ್ದೆ ಆ್ಯಕ್ಚುಲಿ.
10ರಿಂದ ಅಣ್ಣಯ್ಯ.
10ರಿಂದ ಸ್ಟಾರ್ಟ್ ಮಾಡಿದ್ದೆ. 10ರಿಂದ ಸ್ಟಾರ್ಟ್ ಮಾಡಿದ್ದೆ. ಇವತ್ತು ಒಂದು 25-30 ಇದ್ದಾವೆ. ಜಾಫ್ರಾಬಾದಿ ಮುರ್ರಾ ಎರಡೂ ಇದ್ದಾವೆ.
ಜಾಫ್ರಾಬಾದಿ ಮುರ್ರಾ.
ಜಾಫ್ರಾಬಾದಿ ಮುರ್ರಾ ಎರಡೂ ಇದ್ದಾವೆ. ನನ್ನ ಹತ್ರ ಪರ್ ಡೇಗೆ 12 ಲೀಟ್ರಿಂದ ಸ್ಟಾರ್ಟ್ ಆಗಿ ಹೈಯೆಸ್ಟ್ 28-30 ಲೀಟ್ರ್ವರೆಗೂ ಕೊಟ್ಟಿರೋ ಎಮ್ಮೆಗಳಿದ್ದಾವೆ. ಹೈಯೆಸ್ಟ್ ಈಲ್ಡಲ್ಲಿರೋವೆಲ್ಲ ಜಾಫ್ರಾಬಾದಿ ಇದ್ದಾವೆ. ಎವರೇಜಲ್ಲಿ 12ರಿಂದ 15, 16ರವರೆಗೂ ಮುರ್ರಾ ಇದ್ದಾವೆ.
ಈ ಮುರ್ರಾ ಸಾಕಾಣಿಕೆನ ಮಾಡ್ಬೇಕಂತ ಯಾಕೆ ಅನಿಸ್ತಾನೆ ನಿಮಗೆ?
ಅಂದರೆ ನೋಡಿ, ಇವಾಗ ಆಲ್ಮೋಸ್ಟ್ ಅಲ್ಲಿ ಈಗ ಎಮ್ಮೆ ಸಾಕಾಣಿಕೆ ಮಾಡ್ಬೇಕಂದ್ರೆ ನಮ್ಮ ಲೋಕಲ್ ಬ್ರೀಡ್ಗೆ ಅಷ್ಟೊಂದು ಹಾಲಿನ ಇಳುವರಿ ಕಮ್ಮಿ. ಇದು ಸ್ವಲ್ಪ ಬ್ರೀಡ್ ಡೆವಲಪ್ ಆಗಿರೋದ್ರಿಂದ ಕಮ್ಮಿ ಅಂದರೂ ಒಂದು ಟೈಮ್ಗೆ 5-6, 5-6 ಲೀಟ್ರ್ ಹಾಲು ಕೊಡುತ್ತೆ. ಮೇಂಟೆನೆನ್ಸ್ ಎಲ್ಲ ಮಾಡಿ ಒಂದು ಉಳಿತಾಯ ಆಗಬೇಕಂದ್ರೆ ಚೆನ್ನಾಗಿ ಹಾಲಿರೋ ಎಮ್ಮೆಗಳನ್ನ ಜಾತಿನ ಸೆಲೆಕ್ಷನ್ ಮಾಡಬೇಕಾಗುತ್ತೆ. ಅದರಲ್ಲಿ ಇದು ಒಂದು ಮುರ್ರಾ ಒಂದು ಸ್ಟಾರ್ಟಿಂಗಲ್ಲಿ.
ಕನಿಷ್ಠ ಅಂದ್ರೆ ಒಂದು 30 ಲೀಟ್ರ್, ಎಷ್ಟೊಂದು 20 ಲೀಟ್ರ್, ಒಂದು 6 ಲೀಟ್ರ್ ಕೊಡುತ್ತಣ್ಣ?
ಒಂದು ದಿವಸಕ್ಕೆ ನಿಮಗೆ ಒಂದು 12 ಲೀಟ್ರ್ ಎವರೇಜ್ ಬರುತ್ತೆ. ಒಂದು 12 ಲೀಟ್ರ್ ಬರುತ್ತೆ.
ಈ ಮೂಲಭೂತ ಸೌಕರ್ಯ ಏನಿರ್ಬೇಕಣ್ಣ ಈ ಎಮ್ಮೆ ಸಾಕಾಣಿಕೆ ಮಾಡ್ಬೇಕಂದ್ರೆ?
ನೋಡಿ, ಒಂದು ಕರೆಕ್ಟಾಗಿ ಶೆಡ್ ಇರಬೇಕು, ಅದರಲ್ಲಿ ಗಾಳಿ ಬೆಳಕು ಯಥೇಚ್ಛವಾಗಿ ಬರ್ತಿರಬೇಕು, ಗಾಳಿ ಬೆಳಕು ಬರಬೇಕು, ಅದರಲ್ಲಿ ಮೇವಿನ ವ್ಯವಸ್ಥೆ ಇರಬೇಕು, ಲೇಬರ್ ಇಟ್ಟು ಅವ್ರು ಕೆಲಸ ಮಾಡಿಸ್ತೇನೆ ಅಂದರೆ ಲೇಬರ್ಗೆ ಇರೋಕ್ಕೆ ಸೌಕರ್ಯ ಇರಬೇಕು, ಒಳ್ಳೆಯ ಜಾತಿ ಬ್ರೀಡ್ ಸೆಲೆಕ್ಷನ್ ಮಾಡಬೇಕು. Main important breed selection.
Breed selection ಅಣ್ಣ.
Breed selection main important brother ಇದರಲ್ಲಿ.
ನಾನು ಈಗ ಮುರ್ರಾ ಓಕೆ ಬ್ರೀಡ್ ಸೆಲೆಕ್ಷನ್ ಮಾಡ್ಬೇಕಂದ್ರೆ ಈಗ ಮುರ್ರಾ ಸಾಕ್ಬೇಕು ಅಂತ ಅನ್ಕೊಂಡಿರ್ತೇನೆ. ಈ ಮುರ್ರಾ ಸಾಕ್ಬೇಕಂದ್ರೆ ಅದ್ರ ಲಕ್ಷಣ ಹೆಂಗಿರುತ್ತೆ? ಸಾಮಾನ್ಯ ಎಮ್ಮೆಗೂ ಈ ಎಮ್ಮೆಗೂ ವ್ಯತ್ಯಾಸಗಳು ಏನಣ್ಣಯ್ಯ?
ಆ್ಯಕ್ಚುಲಿ ನೀವು ಭಾಳ ಒಂದು ಒಳ್ಳೆಯ ಕ್ವಶನ್ ಕೇಳಿದ್ರಿ. ಈಗ ಮುರ್ರಾ ಇವತ್ತಿನ ಟೈಮಲ್ಲಿ ಏನಾಗಿದೆ ಅಂದ್ರೆ ಜಾಸ್ತಿ ಡಿಮ್ಯಾಂಡ್ ಆಗಿರೋದ್ರಿಂದ ಬಹಳ ಕಳಪೆ ಮಟ್ಟದ ಬ್ರೀಡ್ಗಳೆಲ್ಲ ಇಲ್ಲಿ ಬರ್ತಾ ಇದಾವೆ. ನಾನು ನಿಮ್ಗೆ ಅಲ್ಲಿ ಇರುವಂತ ರಿಯಾಲಿಟಿ ಹೇಳ್ಬೇಕಂದ್ರೆ ರಾಜಸ್ಥಾನಲ್ಲೂ ಮುರ್ರಾ ಸಿಗುತ್ತೆ, UP ಯಲ್ಲೂ ಮುರ್ರಾ ಸಿಗುತ್ತೆ, ಗುಜರಾತಲ್ಲೂ ಮುರ್ರಾ ಸಿಗುತ್ತೆ, ಇವತ್ತು MP ಯಲ್ಲೂ ಸಿಗುತ್ತೆ, ಬಿಹಾರ್, ಜಾರ್ಖಂಡ್ ಇಷ್ಟು ರಾಜ್ಯಗಳಲ್ಲೂ ಮುರ್ರಾ ಸಿಗುತ್ತೆ. ಪ್ಯೂರಿಟಿ ಅನ್ನೋದು ಅದರಲ್ಲಿ ಯಾರು ಪಳಗಿರ್ತಾರೋ, ಎಕ್ಸ್ಪರ್ಟ್ ಇರ್ತಾರೋ ಅವ್ರಿಗೆ ಮಾತ್ರ ಗೊತ್ತಾಗುತ್ತೆ. ಅವರೆಲ್ಲ ಹರಿಯಾಣದವ್ರು ಅಲ್ಲಿಂದ ಎಮ್ಮೆಗಳು ತಗೊಂಡು ಬರ್ತಾರೆ. ತಗೊಂಬಂದು 4 ದಿವಸ ಅವಕ್ಕೆ ಚೆನ್ನಾಗೆಲ್ಲ ಮೇಯಿಸಿ ಒಂದು ಮಗುವಾಡ ಹಾಕಿ ಕೆಂಪು ಕಲರ್ದು ಇದು ಹರಿಯಾಣ ಎಮ್ಮೆನೆ, ಹರಿಯಾಣ ಎಮ್ಮೆನೆ ಅಂತ ಯಾರಿಗೂ ಸ್ಟಾರ್ಟಿಂಗಲ್ಲಿ ಏನೂ ಅನುಭವ ಇರಲ್ವಲ್ಲ ಅವರಿಗೆಲ್ಲ ಅಂಥದ್ದೇ ಅಂತ ಹೇಳ್ಕೊಟ್ಬಿಡ್ತಾರೆ ಅವರು.
ಈಗ ನಾನು ಹೆಂಗೆ ಆಯ್ಕೆ ಮಾಡ್ಕೋಬೇಕಣ್ಣ ಇದು?
ಇವಾಗ ನೋಡಿ, ಮುರ್ರಾ ಎಮ್ಮೆ ಅಂದ್ರೆ ಅದರದ್ದೇ ಆದಂತ ಒಂದು ಕೆಲವೊಂದಿಷ್ಟು ಮಾನದಂಡಗಳಿರುತ್ತೆ. ಅದು ಅದ್ರ ಕೋಡ್ ಆಗಿರ್ಬೋದು, ಅದರ ದೇಹ ರಚನೆ ಆಗಿರ್ಬೋದು, ಅದರ ಅಡ್ರೆಸ್ ಸ್ಟ್ರಕ್ಚರ್ ಆಗಿರ್ಬೋದು, ಅದರದೇ ಆದಂತ ಒಂದು ಮೆಜರ್ಮೆಂಟ್ ಇರುತ್ತೆ. ಕೆಲವೊಂದಿಷ್ಟು ನೀವು ಎಕ್ಸ್ಪ್ರೆಸ್ ಮಾಡ್ಬೋದು, ಕೆಲವೊಂದಿಷ್ಟು ಅದಕ್ಕೆ ಹೇಳಕ್ಕಾಗಲ್ಲ. ಅದೇ ತರ ನೀವು ನೋಡಿ ತಿಳ್ಕೊಬೇಕು. ಅದರಲ್ಲಿ ಎಕ್ಸ್ಪರ್ಟ್ ಇದ್ರೆ, ಇಲ್ಲ ಅಂದ್ರೆ ಕಂಡುಹಿಡಿಯೋಕ್ಕಾಗಲ್ಲ. ಎಲ್ಲ ಅದೇ ತರಾನೇ ರಿಂಗ್ ಕೋಡಲ್ಲಿರೋವೇ ಇರ್ತವೆ. ಕೆಲವೊಂದಿಷ್ಟು ಪ್ಯೂರ್ ಮುರ್ರಾ ಬ್ರೀಡ್ ಎಮ್ಮೆಗಳು ಲಾಂಗ್ ಟೈಮ್ ವರೆಗೂ ಹಾಲು ಬರುತ್ತೆ. UP ಎಮ್ಮೆಗಳನ್ನು ಸೇಮ್ ಕಾಣಕ್ಕೆ ಅದೇ ತರ ಕಾಣುತ್ತೆ. ಎಲ್ಲ ಎಮ್ಮೆಗಳು ಮುರ್ರಾ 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 ಅಂತ ಇವತ್ತು ಅದೊಂದು ಬಹಳ ಇದು ನಡೀತಾ ಇದೆ ಹರಿಯಾಣದಲ್ಲಿ ಆಕ್ಚುಲಿ. ಒಳ್ಳೆ ಪ್ಯೂರ್ ಎಮ್ಮೆ ಅಂದ್ರೆ ನಿಮ್ಗೆ 1.5 ಲಕ್ಷ ಮೇಲ್ಪಟ್ಟು ಚೆನ್ನಾಗಿ 18-19 ಲೀಟರ್ ಬೇಕು ಅಂದ್ರೆ 20 ಲೀಟರ್, 2 ಲಕ್ಷ ಮೇಲ್ಪಟ್ಟು ಎಮ್ಮೆಗಳು ಸಿಗ್ತಾ ಇದಾವೆ.
2 ಲಕ್ಷ ಮೇಲ್ಪಟ್ಟು.
20 ಲೀಟರ್ ಹಾಲು ಕೊಡುವಂತ ಎಮ್ಮೆಗಳು.
ಓಹೋ.
ಅದಕ್ಕೆ 20 ಲೀಟರ್ ಕೊಟ್ರೆ ಅದಕ್ಕೆ ಇದು ಇಲ್ಲ, ರೇಟ್ ಕಟ್ಟಕ್ಕಾಗಲ್ಲ. ಅವ್ರು ಏನು ರೈತರು ಹೇಳ್ತಾರೋ ನಾವ್ ಏನ್ ಇದನ್ ಮಾಡಕ್ಕಾಗುತ್ತೋ ಹೇಳಕ್ಕಾಗಲ್ಲ. ಮುರ್ರಾ ಡಿಮ್ಯಾಂಡ್ ಇದ್ದದಕ್ಕೆ. ಆದ್ರೆ ಮುರ್ರಾ ತಗೋಬೇಕಾದ್ರೆ ಬಹಳ ಚಾಣಾಕ್ಷತನದಿಂದ ತಗೋಬೇಕು.
ಈಗ ಇದು ಎಮ್ಮೆ ಇದೆಯಲ್ಲ ಅಣ್ಣ, ಇದು ಕೋಣ ಇದೆಯಲ್ಲ, ಇದು ಮುರ್ರಾಣ ಇದು?
ಇದು ಪ್ಯೂರ್ ಮುರ್ರಾ ನೋಡಿ.
ಪ್ಯೂರ್ ಮುರ್ರಾ.
ಪ್ಯೂರ್ ಮುರ್ರಾ.
ಹಾ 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 ಈ ಮುರ್ರಾ ಅಂದ್ರೆ ರಿಂಕಲ್ಸ್ ಬರ್ತಾವಣ್ಣ ಹಾ ಹಾ
ನೋಡಿ ಈಗ. ಈಗ ಸದ್ಯಕ್ಕೆ
ಹ್ಮ್ ಹ್ಮ್
ಇದು ನೋಡಿ, ಅದ್ರ ಕೊಂಬು ನೋಡಿ ಯಾವ ತರ ಇದೆ, ಅದ್ರ ಸ್ಪೇಸ್ ಸ್ಟ್ರಕ್ಚರ್ ನೋಡಿ ನೀವು.
ಕೊಂಬಣ ಮುರ್ರಾ
ಅದು ನೋಡಿ ಹಿಂದೆಯಿಂದ ಎತ್ತರ ಇದೆ, ಮುಂದೆ ಇದು ಇದೆ.
ಹ್ಮ್ ಹ್ಮ್ ಹ್ಮ್
ಅದ್ರ ಚರ್ಮ ನೋಡಿ, ಕರೆಕ್ಟ್ ಸ್ಟ್ರಕ್ಚರ್ ನೋಡಿ, ಯಾವ ಕಾಲು ಈ ತರ ಬಾಕಿಲ್ಲ, ಕರೆಕ್ಟ್ ಸ್ಟ್ರಕ್ಚರ್
ಈ ಭಾಗ ಎಲ್ಲ ಇದು ಎದ್ದಿರ್ಬೇಕಣ್ಣ. ಇದು
ಕರೆಕ್ಟ್ ಆಗಿ ಸ್ಟ್ರಕ್ಚರ್ ಇದೆ. ಇನ್ನೂ ಚಿಕ್ಕ ವಯಸ್ಸದ ಅದು ಆಕ್ಚುಲಿ, ಇನ್ನು ಎರಡಲ್ಲು.
ಇನ್ನು ಎರಡಲ್ಲ ಅಣ್ಣ?
ಎರಡೇ ಅಲ್ಲಿನ್ನ.
ಓಹೋ.
ಇನ್ನು ಎರಡಲ್ಲು. ಇದ್ರ ಮದರ್ ಮಿಲ್ಕ್ ರೆಕಾರ್ಡ್ ಆಕ್ಚುಲಿ ಬಂದ್ಬಿಟ್ಟು 25 ಲೀಟರ್ ಪರ್ ಡೇ ಕೊಡ್ತಾ ಇತ್ತು.
25 ಲೀಟರ್ ಅಣ್ಣ. ಓಹೋ.
ಅದ್ರದ್ದು ಇದು ಕರು. ಇದು ಆಕ್ಚುಲಿ F29 ಅನ್ನೋ ಒಂದು ಇದ್ರ ಸೆಮೆನ್ ಕರು ಇದು.
ಓಹೋ.
ಅಲ್ಲಿ ಗುಜರಾತ್ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಇದರಿಂದ ಒಂದ್ ನಾರ್ಮಲ್ 12 ಲೀಟರ್ ಎಮ್ಮೆ ಬರುವಂತದ್ದು ಕ್ರಾಸಿಂಗ್ ಮಾಡಿಸಿದ್ರೆ ಅದು ನಾರ್ಮಲ್ ಆಗಿ ಒಂದ್ 15 ಲೀಟರ್ ಅವರೇಜ್ ಬರುತ್ತೆ ಹಾಲು ಅದ್ರ ಕರು. ಆ ತರ ಇದು ಜನರೇಷನ್ ಆಕ್ಚುಲಿ ಡೆವಲಪ್ಮೆಂಟ್ ಆಗಿದೆ ಈ ಬುಲ್ಲದು.
ಈ ಬುಲ್ಲಣ.
ಈಗ ಆಯ್ತಣ್ಣ, 15 ಲೀಟರ್ ಕೊಡುತ್ತೆ, 8 ಲೀಟರ್ ಕೊಡುತ್ತೆ, ಓಕೆ. ಈಗ ನಾನು ಈಗ ಹಾಲನ್ನ ನಾನು ಒಂಥರ ಜಾಸ್ತಿ ಮಾಡ್ಕೋಬೇಕಂದ್ರೆ ನಾನು ಏನೆಲ್ಲ ಆಹಾರ ಪದಾರ್ಥಗಳನ್ನ ನಾನು ಕೊಡ್ಬೇಕಾಗತ್ತೆ, ಯಾವ ತರ ಕ್ರಮಗಳನ್ನ ಅನುಸರಿಸ್ಬೇಕಣ್ಣ ನಾನು?
ನೋಡಿ ಬ್ರದರ್, ನೋಡಿ ಇವಾಗ ಏನಿದೆ ಅಂದ್ರೆ ಹಾಲು ಜಾಸ್ತಿ ಆಗ್ಬೇಕಂದ್ರೆ ಮೇನ್ ಇಂಪಾರ್ಟೆಂಟ್ ಬ್ರೀಡ್. ಬ್ರೀಡ್ ಆಯ್ಕೆ ಇಲ್ಲ ಅಂದ್ರೆ ನೀವು ಏನ್ ಹಾಕಿದ್ರು ಹಾಲು ಜಾಸ್ತಿ ಆಗಕ್ ಸಾಧ್ಯನೇ ಇಲ್ಲ. ಮೇನ್ ಕಂಪಲ್ಸರಿ ಬ್ರೀಡ್ ಸೆಲೆಕ್ಷನ್ ಚೆನ್ನಾಗಿರ್ಬೇಕು. ಅದಾದ್ಮೇಲೆ ನಮ್ಮ ಮ್ಯಾನೇಜ್ಮೆಂಟ್ ಚೆನ್ನಾಗಿರ್ಬೇಕು, ಕೊಡುವಂಥ ಆಹಾರ ಚೆನ್ನಾಗಿರ್ಬೇಕು, ಫೀಡ್ ಮ್ಯಾನೇಜ್ಮೆಂಟ್ ಚೆನ್ನಾಗಿರ್ಬೇಕು. ಅದಕ್ಕೆ ನಾವು ಯಾವ್ಯಾವ ಥರ ವಾತಾವರಣ ಅದಕ್ಕೆ ಕಲಿಸ್ಕೊಡ್ತಾ ಇದೀವಿ, ಅದಕ್ಕೆ ರೆಸ್ಟ್ ಯಾವ ಥರ ಕೊಡ್ತಾ ಇದೀವಿ ಅನ್ನೋದ್ರ ಮೇಲೆ ಎಲ್ಲ ಅದು ಡಿಪೆಂಡ್ ಆಗಿರುತ್ತೆ. ಲಾಸ್ಟ್ ಪ್ರೊಡಕ್ಷನ್ ಹಾಲಾಗುತ್ತೆ. ಇವತ್ತು ಯಾವ ಥರ ಮಾಡ್ತಾ ಇದ್ದಾರೆ ಅಂದರೆ ಸುಮ್ಮನೆ ಅಲ್ಲಿ ಹೋಗಿ ತರೋದು, ಇಲ್ಲಿ ಬಂದಮೇಲೆ ಅದು ಕರೆಕ್ಟಾಗಿ ಮೇಂಟೆನೆನ್ಸ್ ಮಾಡೋಕ್ಕಾಗಲ್ಲ, ಯಾವುದೋ ಹಾಳು ಮಾಡುತ್ತೆ ಅಂತ ಬಿಟ್ಟು ಹೋಗೋದು. ಆ ಥರ ಮಾಡಿದ್ರೆ ಈ ಡೈರಿ ಸಕ್ಸಸ್ ಆಗಲ್ಲ ಬ್ರದರ್. ಒಂದು ಕಾನ್ಸಂಟ್ರೇಷನ್ ಫೀಡ್ ಅಂತ ಬರುತ್ತೆ, ಕಾನ್ಸಂಟ್ರೇಟ್ ಫೀಡ್ ಅಂತ. ಅದು ಆ್ಯಕ್ಚುಲಿ ಆ ಥರ ಮಾಡಿಕೊಂಡು ಹಾಕಿ ಅದಕ್ಕೆ ಚೆನ್ನಾಗಿರೋ ವಾತಾವರಣ ಎಲ್ಲ ಥರ ನೋಡ್ಕೊಂಡ್ರೆ ಲಾಸ್ಟ್ ಆ್ಯಕ್ಚುಲಿ ಹಾಲು ಬರೋದು. ಈ ಥರ ಇದೆ.
ಈಗ ಆಯ್ತಣ್ಣ, ಈಗ ಮುರ್ರಾ ಎಮ್ಮೆ ನಾನು ಸಾಕ್ಬೇಕಂದ್ರೆ ಅದಕ್ಕೆ ಹವಾಮಾನ ಅಂದ್ರೆ ಈ ವೆದರ್ ಅದು ಮೇನ್ ಆಗಿರುತ್ತೆ. ಈಗ ವೆದರ್ ಯಾವ ವೆದರ್ ಇದು ಅನುಕೂಲ ಆಗುತ್ತಣ್ಣ ಇದು?
ಇವಾಗ ನೋಡಿ, ಅಲ್ಲಿ ಹರಿಯಾಣದಲ್ಲಿ ನೋಡ್ಬೇಕಂದ್ರೆ ಅತಿ ಜಾಸ್ತಿ ಬಿಸಿಲು, ಅತಿ ಜಾಸ್ತಿ ಚಳಿ. ನಮ್ಮ ವೆದರಲ್ಲಿ ಎಲ್ಲವೂ ಮಧ್ಯಮವಾಗಿರುತ್ತದೆ, ಮೀಡಿಯಂ ಅಲ್ಲಿ ಇರುತ್ತೆ ನಮ್ಮಲ್ಲಿ. ಅತಿ ಜಾಸ್ತಿ ಬಿಸಿಲು ಇಲ್ಲ, ಅತಿ ಜಾಸ್ತಿ ಥಂಡಿನೂ ಇಲ್ಲ. ನಮ್ಮ ವೆದರ್ ಆಕ್ಚುಲಿ ಭಾರಿ ಸೂಟ್ ಆಗುತ್ತೆ. ಯಾವ ಜಾತಿ ಎಮ್ಮೆ ಹರಿಯಾಣ ಆಗ್ಲಿ ಜಾಫ್ರಾಬಾದಿ ಆಗ್ಲಿ ಭಾರಿ ಸೂಟ್ ಆಗುತ್ತೆ ನಮ್ಮ ವೆದರ್. ಶೆಡ್ ಮಾಡ್ಬೇಕಾದ್ರೆ ಒಂದು ಗಮನದಲ್ಲಿ ಇಟ್ಕೋಬೇಕು, ಚೆನ್ನಾಗಿ ಗಾಳಿ ಬೆಳಕು ಬರಬೇಕು, ಈ ತರ ಫ್ರೆಶ್ ಏರ್ ಬರಬೇಕು, ಬೆಳಕು ಬರಬೇಕು.
ಈ ತರ ಈಗ ಏನಿದೆಯಲ್ಲ ಈ ತರ ಇದು
ಅಂದ್ರೆ ರೋಗಗಳು ಬರೋದು ಕಮ್ಮಿ. ಇವಾಗ ಇತ್ತೀಚಿನ ದಿನಮಾನದಲ್ಲಿ ಒಂದೇ ಕಡೆ ಕಟ್ಟಿ ಎಮ್ಮೆಗಳು ಮೇಯಿಸೋ ಪದ್ಧತಿ ಜಾಸ್ತಿ ಆಗಿದೆ. ಅದಕ್ಕಿಂತ ಆಕ್ಚುಲಿ ಲೂಸ್ ಹೌಸಿಂಗ್ ಸಿಸ್ಟಮ್ ಮಾಡಿದ್ರೆ ಇದರಲ್ಲಿ 100% ಸಕ್ಸಸ್ ರೇಟ್ ಜಾಸ್ತಿ ಇದೆ. ಲೂಸ್ ಹೌಸಿಂಗ್ ಸಿಸ್ಟಮ್ ಮಾಡಿದ್ರೆ ಹರಿಯಾಣದಲ್ಲಿ ಸ್ವಿಮ್ಮಿಂಗ್ ಪೂಲ್ ಇದಾವೆ ಎಮ್ಮೆಗೋಸ್ಕರ.
ಯಾವ ಥರ ಅಣ್ಣ? ಎಮ್ಮೆಗೋಸ್ಕರನೇ? ಓಹೋ.
ಅಲ್ಲಿ ದಿನದಲ್ಲಿ 2-3 ಟೈಮ್ ಒಯ್ತಾರೆ. ನಮ್ಮ ಹತ್ರ ಬಂದ್ಮೇಲೆ ಒಂದೇ ಕಡೆ ಕಟ್ಟಾಕೋದು, ಅಲ್ಲೇ ಮೈ ತೊಳೆಯೋದು, ಇಲ್ಲಿಂದ ಅವಕ್ಕೆ ವಾಕಿಂಗ್ ಆಗಲ್ಲ, ತಿಂದಿರೋ ಅನ್ನ ಕರೆಕ್ಟಾಗಿ ಡೈಜೆಷನ್ ಆಗಲ್ಲ. ಇದೆಲ್ಲ ಇರೋದ್ರಿಂದ ಲೂಸ್ ಹೌಸಿಂಗ್ ಸಿಸ್ಟಮ್ ಮಾಡಿ ಬಿಟ್ಟು ಮೇಯಿಸೋ ಅವಶ್ಯಕತೆ ಇಲ್ಲ.
ಅಂದ್ರೆ ಬಿಟ್ಟು ಮೇಯ್ಸೋದು, ಮೇಯ್ಸೋ ಅವಶ್ಯಕತೆ ಇರಲ್ಲ.
ನೀವು ಫೀಡಿಂಗ್ ಎಲ್ಲ ಇಲ್ಲೇ ಮಾಡಿ, ಮೇಯಿಸೋದಿಲ್ಲ ಅಂದ್ರೆ ಕರೆಕ್ಟಾಗಿ ಫೀಡಿಂಗ್ ಮಾಡಿ ಹಾಲು ಕರ್ಕೊಂಡು ಅದ್ರನ್ನ ಬಿಟ್ಬಿಡ್ಬೇಕು ಅದ್ರ ಪಾಡಿಗೆ.
ಹಾ ಹಾ ಓಕೆ. ಹ್ಮ್ ಹ್ಮ್ ಹ್ಮ್
ಹೊರಗಡೆ ಆಟೋಮೆಟಿಕ್ ಆಗಿ ಒಂದು ನೀರು ಕುಡಿಯೋದೊಂದು ಸಿಸ್ಟಮ್ ಮಾಡಿಬಿಟ್ಟು ನೀವು ಬೌಂಡ್ರಿ ಟೈಪ್ ಮಾಡಿದ್ರೆ ಅಲ್ಲಿ ಆರಾಮಾಗಿ ಬೇಕಂದಲ್ಲಿ ನೆರಳಿಗೆ ಬೇಕಂದ್ರೆ ನೆರಳಿಗೆ ಮಲ್ಕೊಳ್ಳುತ್ತೆ, ಬಿಸಿಲು ಬೇಕಂದ್ರೆ ಬಿಸಿಲಿಗೆ ಆರಾಮಾಗಿ ಮಲ್ಕೊಳ್ಳುತ್ತೆ.
ಹ್ಮ್
ಅದರಲ್ಲಿ ಅದ್ರದ್ದು ಹೆಲ್ತ್ ಮೇನ್ ಇಂಪಾರ್ಟೆಂಟ್ ಇದೆ.
ಹ್ಮ್ ಹ್ಮ್ ಹ್ಮ್
ಹೆಲ್ತ್ ಚೆನ್ನಾಗಿರುತ್ತೆ. ಹೆಲ್ತ್ ಚೆನ್ನಾಗಿದ್ರೆ ಆಟೋಮೆಟಿಕ್ ಪ್ರೊಡಕ್ಷನ್ ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್
ಇದು ಮೇನ್. ಇದೆಲ್ಲ ನೀವು ಆ್ಯಕ್ಚುಲಿ ಇವೆಲ್ಲ ಅದಕ್ಕೆ ಮೇನ್ ಬೇಕಾದಂಥ ವಸ್ತುಗಳು, ಮೂಲ ಸೌಕರ್ಯಗಳು.
ಮೂಲ ಸೌಕರ್ಯಗಳು ನಾವು ಕೊಡಬೇಕಾಗಿರೋದು. ಈಗ ಪೌಷ್ಟಿಕ ಆಹಾರ ಅಂದ್ರೆ ಏನಣ್ಣ ಇದಕ್ಕೆ ಮೇನ್ ಆಗಿ? ಈಗ ಹಾಲು ಉತ್ಪಾದನೆ ಮಾಡಬೇಕು, ನಾನು ಚೆನ್ನಾಗಿ ಮಾಡ್ಬೇಕಂದ್ರೆ ಏನೆಲ್ಲ ಆಹಾರ ಕೊಡಬೇಕಾಗುತ್ತೆ, ಯಾವ ಥರದ ಆಹಾರ ಬೆಸ್ಟ್ ಅಣ್ಣ?
ಅದ್ರೊಳಗೆ ಅದೇ ಆ್ಯಕ್ಚುಲಿ ಒಂದು ರೇಷೋ ಪ್ರಕಾರ ಅದನ್ನ ರೆಡಿ ಮಾಡ್ಕೋಬೇಕಾಗ್ತದೆ ರೀ.
ಹ್ಮ್
ಅದ್ರೊಳಗೆ ಕಾರ್ಬೋಹೈಡ್ರೇಟ್ಸ್ ಇರಬೇಕು, ಪ್ರೋಟೀನ್ ಇರಬೇಕು, ಮಿನರಲ್ಸ್ ಇರಬೇಕು, ಕ್ಯಾಲ್ಸಿಯಂ ಇರಬೇಕು. ಅದಕ್ಕೆ ಯಥೇಚ್ಛವಾಗಿ ಎಲ್ಲ ಥರ ಇದ್ದರೆ ಅದು ಕರೆಕ್ಟಾಗಿ ಒಂದು ಸಮತೋಲಿತ ಆಹಾರ ಅಂತ ಹೇಳಿ ಬರ್ತೈತೆ ಆ್ಯಕ್ಚುಲಿ.
ಹ್ಮ್ ಹ್ಮ್
ಅದನ್ನು ನಾ ಆಲ್ಮೋಸ್ಟ್ ಅಲ್ಲಿ ಈಗ ನಾ ಯಾರಿಗೆ ಕೊಟ್ಟೇನಿ ರೀ ಅವ್ರಿಗೆಲ್ಲ ಅದನ್ನು ನಾ ಮಾಡಿ ಕೊಟ್ಟೇನಿ ಕಂಪಲ್ಸರಿ.
ಹ್ಮ್ ಹ್ಮ್
ಅದೊಂದು ಚಾರ್ಟ್ ಪ್ರಕಾರ ಯಾವ ಟೈಮ್ಗೆ ಏನು ಮಾಡಬೇಕು ಏನಿಲ್ಲ ಅವ್ರಿಗೆ ಕರೆಕ್ಟ್ ಒಂದು ಡೈರಿ ಟೈಪ್ ಮಾಡಿ ಕೊಟ್ಟೇನ್ರಿ ನಾ. ಈ ಟೈಮ್ಗೆ ಇದನ್ನು ಹಾಕ್ಬೇಕು, ಇದ್ರೊಳಗೆ ಈ ಮಿಶ್ರಣ ಇಷ್ಟ ಹಾಕಬೇಕು, ಹಿಂಗೆಲ್ಲ ಮಾಡಿಕೊಟ್ಟಿದ್ದಾರೆ.
ಹ್ಮ್ ಹ್ಮ್. ಈಗ ನೀವು ಏನೆಲ್ಲ ಆಹಾರ ಕೊಡ್ತೀರಣ್ಣ ಇದಕ್ಕೆ? ಫುಡ್ ಏನು ಕೊಡ್ತೀರಣ್ಣ ಇದಕ್ಕೆ?
ನಾವು ಹತ್ತಿ ಕಾಳು ಹಿಂಡಿ ಜೋಡಿ ಕಾನ್ಸಂಟ್ರೇಟ್ ಫೀಡ್ ಒಂದು ಮಿಕ್ಸ್ ಮಾಡಿಕೊಡ್ತೀವಿ.
ಹ್ಮ್ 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 ಹ್ಮ್.
ಕಾನ್ಸಂಟ್ರೇಟ್ ನಾವು ರೆಡಿ ಮಾಡ್ಕೊಂಡಿದ್ದು.
ಈಗ ನಾನು ಹಾಲು ಜಾಸ್ತಿ ಮಾಡಬೇಕು ಅಂದ್ರೆ ಹಸಿ ಮೇವು ಕೊಡ್ಬೇಕಾ ಅಥವಾ ಒಣ ಮೇವು ಕೊಡ್ಬೇಕಾ, ಅಥವಾ ಎರಡು ಎಷ್ಟು ಪ್ರಮಾಣದಲ್ಲಿ ಕೊಡ್ಬೇಕು ನಾನು ಒಂದ್ ದಿವಸದಲ್ಲಿ?
ನಿಮ್ಮ ಹತ್ರ ಅವೈಲೇಬಿಲಿಟಿ ಇದ್ದರೆ, ಹಸಿ ಮೇವು ಜಾಸ್ತಿ ಇದ್ದರೆ ಒಣ ಮೇವು ಕಮ್ಮಿ ಕೊಡಿ, ಒಣ ಮೇವು ಕಮ್ಮಿ ಇತ್ತು ಅಂದರೆ ಹಸಿ ಮೇವು ಜಾಸ್ತಿ ಕೊಡಿ.
ಹ್ಮ್ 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 ಹ್ಮ್. ಈಗ ಒಂದೇ ಟೈಮ್ ನಾನು ಹಸಿ ಮೇವು ಕೊಟ್ಬಿಟ್ರೆ ಏನಾಗುತ್ತೆ, ಅಥವಾ ಒಣ ಮೇವು ಕೊಟ್ಬಿಟ್ರೆ ಏನಾಗುತ್ತೆ?
ಅಂದರೆ ಹಸಿ ಮೇವು ನೋಡಿ ಡೈಜೆಷನ್ ಪ್ರಾಬ್ಲಮ್ ಆಗುತ್ತೆ ಆ್ಯಕ್ಚುಲಿ. ಈ ಎಮ್ಮೆಗಳೆಲ್ಲ ಒಣ ಮೇವು ಜಾಸ್ತಿ ತಿನ್ನುತ್ತೆ.
ಹ್ಮ್ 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 ಹ್ಮ್
50-50 ರೇಷಲ್ಲಿ ಕೊಟ್ಟರೆ ಒಳ್ಳೆಯದು. ಡ್ರೈ ಮ್ಯಾಟ್ರು ಕೂಡ ಬೇಕು ಅದಕ್ಕೆ ಡೈಜೆಷನ್ಗೆ.
ಹ್ಮ್
ಹಸಿ ಮೇವು ಜಾಸ್ತಿ ಕೊಟ್ಬಿಟ್ರೆ ನೀರು ಕುಡಿಯಲ್ಲ, ಕರೆಕ್ಟಾಗಿ ಡೈಜೆಷನಲ್ಲಿ ಪ್ರಾಬ್ಲಮ್ ಆಗುತ್ತೆ ಇದೆಲ್ಲ.
ಹ್ಮ್ ಹ್ಮ್ ಹ್ಮ್.
ಈ ಥರ ಸಮಸ್ಯೆಗಳಿದ್ದಾವೆ.
ಈಗ ಕೆಲವೊಬ್ರು ಕೇಳ್ತಾರೆ, ಅಣ್ಣ ನಮ್ಮ ಕಡೆ ಇದು ಹಿಂಡಿ ಸಿಗಲ್ಲ ಜಾಸ್ತಿಯಾಗಿ, ನಾನು ಅಕ್ಕಿ ತೋಡ್ ಕೊಡ್ತೀನಿ, ಇಲ್ಲಾಂದ್ರೆ ಮೆಕ್ಕೆಜೋಳ ಕೊಡ್ತೀನಿ, ಇಲ್ಲ ನಮ್ಮ ಕಡೆ ಇರ್ತಕ್ಕಂಥ ಏನಾದರೂ ಫುಡ್ಡಿಂದು ಅದನ್ನು ಕೊಡ್ತೀನಿ, ಅನುಕೂಲ ಆಗುತ್ತಾ ಅಂತ ಕೇಳ್ತಾರೆ.
ಹ್ಞೂ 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 ಅದರಲ್ಲಿ ಇಳುವರಿ ಕಮ್ಮಿ ಬರುತ್ತೆ.
ಕೊಡ್ಬೋದಾ ಅಂತ ಕೇಳ್ಬೋದು. ಇಳುವರಿ ಕಡಿಮೆ ಬರುತ್ತೆ. ನಾನು ಬರೀ ಒಂದೇ ಮೆಕ್ಕೆಜೋಳ ಒಂದೇ ಕೊಟ್ಕೊಂತಂದ್ರೆ ಇಳುವರಿ ಕಡಿಮೆ ಆಗುತ್ತಾ?
ಇಳುವರಿ ಕಮ್ಮಿ ಬರುತ್ತೆ ನೋಡಿ. ಫ್ಯಾಟ್ ಕಂಟೆಂಟ್ಗೋಸ್ಕರ, ಇದು ಎನರ್ಜಿಗೋಸ್ಕರ ಎಲ್ಲ ಒಂದು ಬೇರೆ ಬೇರೆ ಬೇಕಾಗುತ್ತೆ.
ಹ್ಮ್ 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 ಹ್ಮ್
ನೀವು ಒಂದೇ ಪರ್ಟಿಕ್ಯುಲರಾಗಿ ಒಂದೇ ಕೊಟ್ಟರೆ ಅದು ಪ್ರಾಬ್ಲಮ್ ಆಗುತ್ತೆ ಆ್ಯಕ್ಚುಲಿ.
ಹ್ಮ್ ಹ್ಮ್
ಪ್ರಾಬ್ಲಮ್ ಅಂದರೆ ನೋಡಿ ಇವಾಗ ಹೆಂಗಿರುತ್ತೆ, ಕಾನ್ಸಂಟ್ರೇಟ್ ಫೀಡ್ ಅಂದರೆ ಅಷ್ಟೊಂದು ಜಾಸ್ತಿ ಹಾಲು ಕೊಡ್ತಾ ಇದೆ ಅಂದರೆ ಇದಕ್ಕೆ ಕರೆಕ್ಟ್ ಮಾತ್ರದಲ್ಲಿ ಪ್ರೋಟೀನ್ ಇರಬೇಕು, ಕ್ಯಾಲ್ಸಿಯಂ ಇರಬೇಕು, ಕಾರ್ಬೋಹೈಡ್ರೇಟ್ಸ್ ಬೇಕು. ಇದನ್ನೆಲ್ಲ ನಾವು ಗಮನದಲ್ಲಿ ಇಟ್ಕೊಂಡು ಇವಾಗ ಎಲ್ಲರೂ ಮುರ್ರಾ ಎಮ್ಮೆ ತರ್ತಾ ಇದ್ದಾರೆ, ಎಲ್ಲ ಇದನ್ನ ಮಾಡ್ತಾ ಇದ್ದಾರೆ. ಅಲ್ಲಿ ಬ್ರೀಡ್ ಸೆಲೆಕ್ಷನ್ ಮಾಡೋದು ಮೇನ್ ಇಂಪಾರ್ಟೆಂಟ್ ಇದೆ.
ಹ್ಮ್. ಹೌದು.
ನಾವು ಅಲ್ಲೇ ತಪ್ಪಿದ್ರೆ ಇಲ್ಲಿ ಹಾಲು ಬರೋದಿಲ್ಲ.
ಹ್ಮ್ ಹ್ಮ್
ನೀವೇನು ಬೇಕಿದ್ರೆ ಹಾಕಿ, ಹಾಲೇ ಬರೋದಿಲ್ಲ ಇಲ್ಲಿ.
ಹ್ಮ್ ಹ್ಮ್
ನೀವು ಎಂಥ ಕ್ವಾಲಿಟಿ ಫುಡ್ ಹಾಕಿ ಏನಾದರೂ ಮಾಡಿದ್ರು ಹಾಲು ಬರಲ್ಲ. ಮೇನ್ ಇಂಪಾರ್ಟೆಂಟ್ ಬ್ರೀಡ್, ಅದಾದಮೇಲೆ ಫೀಡು, ಅದಾದಮೇಲೆ ಮ್ಯಾನೇಜ್ಮೆಂಟ್.
ಹ್ಮ್ ಹ್ಮ್. ಈಗ ಅದು ಇನ್ನೊಂದಣ್ಣ, ಈಗ ಆಯ್ತು ಅಣ್ಣ, ಈಗ ನನಗೊಂದು 15 ಲೀಟ್ರ್ ಹಾಲು ಕೊಡ್ತಾ ಇದೆ, ಒಂದು ಮುರ್ರಾ ಎಮ್ಮೆ 15 ಲೀಟ್ರ್ ಹಾಲು ಕೊಡ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ನಾನು ಅದನ್ನು ಒಂದು 20 ಲೀಟ್ರ್ ಹಾಲು ಬರುವಂಗೆ ನಾನು ಆಹಾರ ವ್ಯವಸ್ಥೆಯಲ್ಲಿ ನಾನು ಮಾಡ್ಬೋದಾ?
ಬ್ರದರ್, ಯಾವ ಥರ ಇರುತ್ತಂದ್ರೆ ಆ ಥರ ಅದು ಪಾಸಿಬಲ್ ಇಲ್ಲ ಆ್ಯಕ್ಚುಲಿ. ಅದ್ರ ಕೆಪಾಸಿಟಿ 20 ಲೀಟ್ರ್ ಇದ್ದರೆ ನೀವು ಒಯ್ಬೋದು.
ಹ್ಮ್. ಹಾಂ ಹಾಂ.
15 ಲೀಟ್ರ್ ಕೊಡುವಂಥ ಎಮ್ಮೆಗೆ ಡೈರೆಕ್ಟಾಗಿ ಇದಕ್ಕೆ ಕೊಡೋಕ್ಕಾಗಲ್ಲ, ಆಗಲ್ಲ.
ಆಗಲ್ಲ.
ಒಂದೇನೋ 1 ಲೀಟ್ರ್ ಫರ್ಕ್ ಮಾಡ್ಬೋದು ನೀವು ಒಳ್ಳೆ ಫೀಡ್ ಕೊಟ್ಟರೆ.
ಹ್ಮ್ ಹ್ಮ್. 1 ಲೀಟ್ರ್ ಮಾಡ್ಕೋಬೋದು. ಹ್ಮ್
1 ಲೀಟ್ರ್ 2 ಲೀಟ್ರ್, ಅದ್ರ ಕೆಪಾಸಿಟಿ 20 ಲೀಟ್ರ್ ಇದ್ದರೆ ನೀವು ಚೆನ್ನಾಗಿ ಅದಕ್ಕೆ ಎಲ್ಲ ಥರ ಮಿನರಲ್ಸು ಅದು ಎಲ್ಲ ಕೊಟ್ಟರೆ ಅದು ರೀಚ್ ಆಗ್ಬೋದು, ಅದರ ಆರೋಗ್ಯ ಚೆನ್ನಾಗಿದ್ದರೆ.
ಹ್ಮ್ ಹ್ಮ್.
ಈಗ ನಾನು ಆಹಾರ ಕೊಡ್ಬೇಕಂದ್ರೆ ಯಾವ ಟೈಮಿಂಗ್ಸ್ ಬೆಟರ್ ಅಣ್ಣ ಈಗ?
ನೋಡಿ, ಒಂದು ಟೈಮ್ ನೀವು ಆಹಾರ ಕೊಟ್ಟರೆ ಒಂದು 12 ಅವರ್ ಗ್ಯಾಪ್ ಇರ್ಬೇಕು ಆ್ಯಕ್ಚುಲಿ.
12 ಅವರು.
ಯಾಕಂದ್ರೆ ಹೆವಿ ಡಯಟ್ ಕೊಡೋದ್ರಿಂದ ಅದು ಚೆನ್ನಾಗಿ ಅದಕ್ಕೆ ಪಚನ ಆಗಬೇಕು, ಡೈಜೆಷನ್ ಆಗಬೇಕು ಆ್ಯಕ್ಚುಲಿ.
ಹ್ಮ್ ಹ್ಮ್
ಡೈಜೆಷನ್ ಆದಮೇಲೆ ನೀವು ನೆಕ್ಸ್ಟ್ ಫೀಡಿಂಗ್ ಮಾಡ್ಬೋದು.
ಹ್ಮ್ ಹ್ಮ್.
ಈವ್ನಿಂಗು ಸಾಯಂಕಾಲ ನಾವು ಬೆಳಿಗ್ಗೆ 3 ಗಂಟೆಗೆ ಒಮ್ಮೆ ಕೊಟ್ಟರೆ ಸಾಯಂಕಾಲ 3 ಗಂಟೆಗೆ ಒಮ್ಮೆ ಕೊಡ್ತೀವಿ. ಈ ಥರ ಸಿಸ್ಟಮ್ ಇತ್ತು.
ಈಗ ನಾನು ಯಾವ ಥರದ ಫುಡ್ಡು ಕೊಟ್ಟರೆ ನನಗೆ ಬೆಟರ್ ಅಣ್ಣ ಈಗ? ಈ ಮುರ್ರಾ ಎಮ್ಮೆಗೆ ಯಾವ ಥರದ ಫುಡ್ಡು ಕೊಟ್ಟರೆ ಬೆಟರು?
ನೋಡಿ, ಡ್ರೈ ಮ್ಯಾಟ್ರು ಇರಬೇಕು ಅದರಲ್ಲಿ, ಮೇವಲ್ಲಿ ಗ್ರೀನ್ ಇರಬೇಕು, ಹಸಿರು ಮೇವು ಒಣ ಮೇವು ಇರಬೇಕು, ಕಾನ್ಸಂಟ್ರೇಟ್ ಫೀಡ್ ಇರಬೇಕು.
ಹ್ಮ್
ಇದ್ದಿದ್ರೆ ಸಾಕು ಅದಕ್ಕೆ.
ಹ್ಮ್
ಡೈಲಿ ಒಂದ್ಸಲ ಕ್ಲೀನ್ ಇಡಬೇಕು. ನೋಡಿ, ನಮ್ಮದ್ರಲ್ಲಿ ನಿಮ್ಗೆ ಎಷ್ಟು ಕ್ಲೀನ್ ನೀಟಾಗಿ ಕಾಣಿಸ್ತಾ ಇದೆ, ಈ ಥರ ಕ್ಲೀನ್ ಮೇಂಟೈನ್ ಮಾಡಬೇಕು.
ಹ್ಮ್
ಈ ಎಮ್ಮೆಗೆ ಲೂಸ್ ಹೌಸಿಂಗ್ ಮಾತ್ರ
ಹ್ಮ್ ಹ್ಮ್ ಬೆಟರ್ ಅಣ್ಣ.
ಬೆಟರ್.
ಹ್ಮ್ ಹ್ಮ್
ಅದು ಇದ್ದರೆ 99% ಒಂದು ಟೈಮ್ ಒಂದು ಅರ್ಧ ಕೆಜಿ ಪೀಡು ಕಮ್ಮಿ ಕೊಟ್ರು ದಕ್ಕುತ್ತೆ.
ಹ್ಮ್ ಹ್ಮ್
ಮೈಂಡ್ ಸೆಟ್ಟಲ್ಲಿ ಭಾರಿ ಫ್ರೀ ಆಗಿರುತ್ತೆ ಎಮ್ಮೆಗಳೆಲ್ಲ.
ಹ್ಮ್ ಹ್ಮ್
ಈಗ ಒಂದೇ ಕಡೆ ಕಟ್ಟಾಕಿರೋದ್ರಿಂದ ಅದು ಸ್ಟ್ರೆಸ್ ಆಗಿ ಗುಜರಾತಲ್ಲೆಲ್ಲ ನೋಡಿದ್ರೆ ಅಲ್ಲಿ ಎಮ್ಮೆಗಳ ಭಾಳ ರಫ್ ಆ್ಯಂಡ್ ಟಫ್ ಆ್ಯಕ್ಚುಲಿ ಹರಿಯಾಣಕ್ಕಿಂತ.
ಹ್ಮ್ ಅಲ್ಲಿ ಅಣ್ಣ ಹೊರಗೆ ಆಗೋಣಕ್ಕಿಂತ ರಫ್ ಆ್ಯಂಡ್ ಟಫ್.
haryana ಎಮ್ಮೆ ಏನೂ ಅಲ್ಲ ಅದ್ರ ಮುಂದೆ.
ಓಹೋ ಹೋ.
ಅದೆಲ್ಲ ಎಷ್ಟೋ ಕಿಲೋಮೀಟರ್ ಗಟ್ಟಲೆ ಹೋಗಿ ಮೇಯ್ದು ಮತ್ತೆ ಅವ್ರ ಮನೆಗೆ ಬಂದು ಹಾಲು ಕುಡಿದು, ಈ ರೀತಿ ಯಾವುದು ಯಾರ ಹತ್ರನೂ ಶೆಡ್ ಇರೋದಿಲ್ಲ ಅಲ್ಲಿ.
ಹ್ಮ್ ಹ್ಮ್
ಇದೇ ಮಳೆ, ಗಾಳಿ, ಬಿಸಿಲು, ಬೈಲ್ ಸಿಸ್ಟಮ್ ಅಲ್ಲೇನೆ 20 ಲೀಟ್ರು, 25, 26, 15, 16 ಈ ಥರ ಮಿಲ್ಕ್ ಈಲ್ಡ್ ಇದೆ ಅಲ್ಲಿ.
ಎಲ್ಲ ಬೈಲ್ ಸಿಸ್ಟಮ್. ಹ್ಮ್ ಹ್ಮ್ ಹ್ಮ್
ಒಬ್ಬೊಬ್ರ ಹತ್ರ 50, 60 ಎಮ್ಮೆಗಳು ಈ ಥರ ಇರುತ್ತೆ. ಅದು ಏನಂದ್ರೆ ನೀವು ನೋಡಿದ್ರೆ ನಮ್ಮ ದೇಸಿ ನಾಟಿ ಎಮ್ಮೆ ಇರುತ್ತಲ್ಲ, ಅದೇ ಥರ ಮೇಂಟೆನೆನ್ಸು.
ಹ್ಮ್ ಹ್ಮ್ ಹ್ಮ್. ಈಗ ನೀವು ಹೋಗಿ ಬರ್ತಿರ್ತೀರಣ್ಣಯ್ಯ?
ನಾನು ಹೋಗಿದ್ದೀನಿ, ನೋಡಿದ್ದೀನಿ ಅಲ್ಲೆಲ್ಲ.
ಹ್ಮ್ ಹ್ಮ್ ಹ್ಮ್
ಅದನ್ನ ನೋಡಿದ್ರೆ ಈ ಮುರ್ರಾ ಎಮ್ಮೆಗೆ ಅದಕ್ಕೂ ಭಾಳ ಡಿಫ್ರೆನ್ಸ್ ಇದೆ ಆ್ಯಕ್ಚುಲಿ.
ಹ್ಮ್ ಹ್ಮ್ ಹ್ಮ್. ಈಗ ನೀವು ಆಲ್ಮೋಸ್ಟ್ ಈಗ ಅಲ್ಲಿಂದನೇ ತೊಗೊಂಬರೋದಣ್ಣ ಈಗ?
ಅಲ್ಲಿಂದಾನೇ ತರಬೇಕು ಬ್ರದರ್.
ಹ್ಮ್ ಹ್ಮ್
ಯಾಕಂದ್ರೆ ನೋಡಿ ಇವಾಗ ಹೆಂಗಿದೆ, ನಮ್ಮಲ್ಲಿ ಬ್ರೀಡ್ ಡೆವಲಪ್ಮೆಂಟ್ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಎಲ್ಲರೂ ಅದೇ ಕೋಡ್ ನೋಡ್ಬಿಟ್ಟು ಇದು ಮುರ್ರಾ ಇದೆ, ಮುರ್ರಾ ಇದೆ ಅಂತಾರೆ.
ಹ್ಮ್ ಹ್ಮ್
ಅದರ ಲಕ್ಷಣಗಳು ಯಾರಿಗೂ ಗೊತ್ತಿಲ್ಲ ಆ್ಯಕ್ಚುಲಿ. ಅದು ನೋಡಿ ತರಬೇಕು. ಅಲ್ಲಿ ಜನ್ರೇಷನ್ ಚೆನ್ನಾಗಿದೆ.
ಹ್ಮ್
ಅಲ್ಲಿನೂ ಏನು ಮೋಸ ಆಗುತ್ತೆ ಅಂದ್ರೆ ಎಲ್ಲ ಕಡೆಯಿಂದ ಎಮ್ಮೆಗಳು ತಂದು ಮಾರ್ತಾರೆ.
ಹ್ಮ್
ಹುಡುಕೋ ಕಲೆ ಇದ್ದ ಮನುಷ್ಯ ಮಾತ್ರ ಅಲ್ಲಿ ಚೆನ್ನಾಗಿರೋ ಎಮ್ಮೆ ತರ್ಬೋದು.
ಹ್ಮ್ ಹ್ಮ್
ಏನು ಅದರಲ್ಲಿ ಅನುಭವ ಇಲ್ಲ ಅಂದ್ರೆ ಇವೆಲ್ಲ ನಾನು ಹೇಳಿದ್ನಲ್ಲ ನಿಮಗೆ, MP, UP ಇಂಥ ಎಮ್ಮೆಗಳು ತೊಗೊಂಡ್ಬರ್ತಾರೆ.
ಹ್ಮ್ ಹ್ಮ್.
ಆ ಥರ ಇದೆ
ಈ ಮುರ್ರಾ ಸಾಕಾಣಿಕೆಯಲ್ಲಿ ನಾನು ಎದುರಿಸಬಹುದಾದ ರೋಗಗಳು ಯಾವ?
ನೋಡಿ. ಕರು ಹಾಕೋ ಟೈಮ್ ರೋಗ ಅಂತದಂಥದ್ದು ಏನೂ ಇಲ್ಲ ಇದರಲ್ಲಿ.
ಇದಕ್ಕೆ ಬರೋ ರೋಗ ಅಣ್ಣ, ಇಂಥ ರೋಗ ಅಂತ. ಹ್ಮ್
ಕರು ಹಾಕೋ ಟೈಮಲ್ಲಿ ಚೆನ್ನಾಗಿ ನೋಡ್ಕೋಬೇಕಷ್ಟೆ.
ಹ್ಮ್ ಹ್ಮ್ ಹ್ಮ್
ಅದೊಂದು ಬಿಟ್ಟರೆ ನಿಮ್ಗೆ ಏನು ಪ್ರಾಬ್ಲಮ್ ಇಲ್ಲ, ಯಾವುದು ಇದೇ ಇಲ್ಲ ನಿಮ್ಗೆ ಇದರಲ್ಲಿ.
ಹ್ಮ್ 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 ಹ್ಮ್
ಕರು ಹಾಕೋ ಟೈಮಲ್ಲಿ ಚೆನ್ನಾಗಿ ನೋಡ್ಕೊಂಡ್ಬಿಟ್ರೆ ಆರಾಮಾಗಿ ನೀವು ಒಂದು ವರ್ಷ ಇದನ್ನು ಮಾಡ್ಬೋದು.
ಹ್ಮ್. ಇದು ಸಾಕಾಣಿಕೆ ಮಾಡ್ಬೋದಣ್ಣ. ಹ್ಮ್ ಹ್ಮ್. ಈಗ ಮುನ್ನೆಚ್ಚರಿಕೆ ಕ್ರಮವಾಗಿ ನಾನು ಲಸಿಕೆಗಳು ಏನೇನು ಕೊಡ್ಬೇಕಣ್ಣ?
ಇದು ಎಮ್ಮೆ ಇದು ಅಂತ ಬರುತ್ತೆ, ಕಾಲು ಬ್ಯಾನಿ, ಅದು ಬಾಯಿ ಬ್ಯಾನಿ ಅಂತ ಬರುತ್ತೆ.
ಹ್ಮ್. ಕಾಲು ರೋಗ, ಕಾಲು ಬಾಯಿ ರೋಗ.
ಅದನ್ನೊಂದು ಮಾಡಿಸ್ಬಿಟ್ರೆ ಸಾಕು, ಅಂಥದ್ದೇನು ನಿಮಗೆ ಅವಶ್ಯಕತೆ ಇಲ್ಲ ಇದರಲ್ಲಿ ಆ್ಯಕ್ಚುಲಿ.
ಹ್ಮ್ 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 ಹ್ಮ್
ನೀವು ಕೊಡುವಂಥ ಫೀಡು ಆಲ್ಮೋಸ್ಟ್ ಅಲ್ಲಿ ನೀವು ಇಡೋ ಸಿಸ್ಟಮಲ್ಲಿ ಚೆನ್ನಾಗೇ ಇರುತ್ತೆ. ನಾವು ಈ ಶೆಡ್ಡಲ್ಲೇ ಲೆಕ್ಕ ನೋಡಿದ್ರೆ, ಗುಜರಾತಲ್ಲಿ ನೋಡಿದ್ರೆ ನೀವು ಏನೂ ಇರೋದಿಲ್ಲ ಅಲ್ಲಿ.
ಹ್ಮ್
ಅಷ್ಟು ರಫ್ ಆ್ಯಂಡ್ ಟಫ್, ಇಷ್ಟಿಷ್ಟು ಇದು ಇರುತ್ತೆ, ಮಣ್ಣೆಲ್ಲ ಮಳೆಯಾಗಿ ರಾಡಿ ಆಗಿರುತ್ತೆ, ಅಷ್ಟು ಆ ರೇಂಜಿಗೆ ಇರುತ್ತೆ ಅಲ್ಲೆಲ್ಲ.
ಹ್ಮ್ ಹ್ಮ್
ಆದ್ರೂ ಅಷ್ಟು ಹೆವಿ ಇದನ್ನ ಅಷ್ಟೊಂದು ಹಾಲು ಕೊಡುತ್ತೆ ಅಲ್ಲಿ.
ಹ್ಮ್ ಹ್ಮ್
ಆ್ಯಕ್ಚುಲಿ ಎಮ್ಮೆ ಗುಣಧರ್ಮ ರಫ್ ಆ್ಯಂಡ್ ಟಫ್ ಇರುತ್ತೆ, ಅದು ಅದೇ ಥರ ಇಡ್ಬೇಕು ನಾವು. ಇದು ನಮ್ಮ ಅನುಕೂಲಕ್ಕೆ ಮಾಡ್ಕೊಂಡಿರೋದು. ಇದೆಲ್ಲ ಶೆಡ್ಡು ಇದೆಲ್ಲ ಯಾವ ಲೇಬರ್ ಎಲ್ಲ ಮಾಡಲ್ಲ ಅನ್ನೋ ಉದ್ದೇಶಕ್ಕಾಗಿ ಈ ಥರ ಶೆಡ್.
ಯಾಕೆ ಮಾಮೂಲಿ ಬಳಸೆ ಬಳಸೆ ಎಮ್ಮೆ ಚರ್ಮ ಎಮ್ಮೆ ಚರ್ಮ ಅಂತಾರೆ, ಅಂದ್ರೆ rough and tough ಏನದು.
ರಫ್ ಆ್ಯಂಡ್ ಟಪ್ಪೇ ಇಡಬೇಕು. ಆ್ಯಕ್ಚುಲಿ ಎಮ್ಮೆಗಳನ್ನ ರಫ್ ಆ್ಯಂಡ್ ಟಪ್ಪೇ ಇಡಬೇಕು.
ಹ್ಮ್ ಹ್ಮ್
ನಾವೆಲ್ಲ ಇಡ್ತೀವಲ್ಲ ಹಂಗೆಲ್ಲ ನೋಡಿದ್ರೆ ಇದು ತಪ್ಪು ಆ್ಯಕ್ಚುಲಿ.
ಹ್ಮ್ ಹ್ಮ್
ಈಗ ನಾವು ಒಂದೇ ಕಡೆ ಕಟ್ಟಿ ಇದನ್ನ ಮಾಡೋದು ಇದು ತಪ್ಪು ಇದು.
ಹ್ಮ್ ಅಂದ್ರೆ ನಿಮ್ಮ ಪ್ರಕಾರ ಬಯಲು ಇದರಲ್ಲಿ ನಾವು ಮೇಯಿಸೋದು
ಈ ಸಾರಿ ಹಾಲು ಕರೆದಷ್ಟು ದನ ಮುಂದಿನ ಸಾರಿ ಹಾಲು ಕಡಿಯಲ್ಲ, ಒಂದೇ ಕಡೆ ಕಟ್ಟಿದ್ರೆ.
ಒಂದೇ ಕಡೆ ಇದ್ರೆ. ಹ್ಮ್ ಹ್ಮ್
ಲೂಸ್ ಹೌಸಿಂಗ್ ನಾನು ಹೇಳ್ತಾ ಇರೋದು ಇದೇ ಉದ್ದೇಶಕ್ಕಾಗಿ.
ಹ್ಮ್ ಹ್ಮ್
ಎಷ್ಟು ಲೂಸ್ ಹೌಸಿಂಗ್ ಬಿಡ್ತೀರಾ ಅಷ್ಟೊಂದು ಪ್ರೊಡಕ್ಷನ್ನು, ಹೆಲ್ತು ಎಲ್ಲ ಇಂಪ್ರೂವ್ಮೆಂಟ್ ಇರುತ್ತೆ.
ಹ್ಮ್ ಹ್ಮ್
ಇದು ನಮ್ಮ ಅನುಕೂಲಕ್ಕಾಗಿ ಮಾಡ್ಕೊಂಡಿರೋದು, ಅದರಿಂದ ಏನು ಅಂಥದ್ದೇನು ಇದಿಲ್ಲ.
ಹ್ಮ್ ಹ್ಮ್ ಹ್ಮ್. ಈಗ ನಾನು ಆಯ್ತಣ್ಣ, ಈಗ ತಗೊಂಬಂದಿರ್ತೀನಿ, ಎಲ್ಲ ಸಾಕಾಣಿಕೆ ಎಲ್ಲ ಮಾಡಿರ್ತೀನಿ. ಈಗ ನನಗೆ ಒಂದು ಕರು ಹಾಕುತ್ತಣ್ಣ, ಈಗ ಒಂದು ಗಂಡು ಹಾಕುತ್ತೆ ಇಲ್ಲ ಒಂದು ಹೆಣ್ಣು ಹಾಕುತ್ತೆ. ಹಾಕಿ ಆದ್ಮೇಲೆ ಹೆಣ್ಣು ಕರು ಆದ್ರೆ ನನಗೆ ಎಷ್ಟು ವರ್ಷಕ್ಕೆ ನನಗೆ ಕರು ಕೊಡುತ್ತೆ?
ನೀವು ನೋಡಿ,
ಗಂಡಾದ್ರೆ ಯಾವಾಗಿಂದ ಅದು ಬ್ರೀಡ್ ಕೊಡಕ್ ಸ್ಟಾರ್ಟ್ ಮಾಡ್ಕೊಳ್ಳುತ್ತೆ ಅಣ್ಣ ಅದು?
ಚೆನ್ನಾಗಿ ನೀವು ಮೇಂಟೆನೆನ್ಸ್ ಮಾಡಿದ್ರಿ ಅಂದರೆ, ನೀವು ಒಳ್ಳೆ ಹಾಲು ಕುಡಿಸಿದ್ರಿ, ಒಂದು 1.5 2 ವರ್ಷ 3 ವರ್ಷಕ್ಕೆಲ್ಲ ಕರು ಹಾಕುತ್ತೆ ನಾರ್ಮಲ್ ಮೇಂಟೆನೆನ್ಸ್ ಅದು.
ನಾರ್ಮಲ್.
ನೀವು ಚೆನ್ನಾಗಿ ಎರಡೆರಡು ಮೂಲೆ ಹಾಲು ಒಂದು ಟೈಮಿಗೆ 3-4 ಲೀಟರ್ ಎಲ್ಲ ಹಾಲು ಕೊಟ್ಟರೆ ನಿಮಗೆ ಹೆಚ್ಚು ಕಮ್ಮಿ ಇದೊಂದು 12, 10, 2, 2.5 ವರ್ಷಕ್ಕೆಲ್ಲ ಕರು ಹಾಕ್ಬಿಡುತ್ತೆ.
ಹ್ಮ್ ಹ್ಮ್ 2-2.5 ವರ್ಷಕ್ಕೆ ಅಣ್ಣ.
ಚೆನ್ನಾಗಿ ಮೇಂಟೆನೆನ್ಸ್ ಮಾಡಬೇಕು, ಹೈ ಲೆವೆಲ್.
ಹ್ಮ್ ಹ್ಮ್ ಹ್ಮ್
ನಾರ್ಮಲಾಗಿ ಮೇಂಟೆನೆನ್ಸ್ ಮಾಡಿದ್ರೆ 3, 3.5 ವರ್ಷಕ್ಕೆಲ್ಲ.
3-3.5 ವರ್ಷಕ್ಕೆ.
ಹಾಂ, ಗಂಡು ಕರುನು ಸೇಮ್
ಹ್ಮ್ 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 ಹ್ಮ್
ಸೇಮ್ ಆಯ್ತು ನೋಡ್ರಿ. ಹಾಲಿಂದ ನೀವು ಸ್ವಂತ ಮಾರ್ಕೆಟಿಂಗ್ ಮಾಡ್ಕೊಂಡ್ರೆ ಒಳ್ಳೇದೇ ಈ ಟೈಮ್ದಲ್ಲಿ.
ಹ್ಮ್ ಹ್ಮ್
ಎಮ್ಮೆ ಹಾಲಿಗೆ ನಮ್ಮ ಉತ್ತರ ಕರ್ನಾಟಕ ಭಾಗದಾಗಲಿ ಎಲ್ಲೇ ಆಗಲಿ ಭಾಳ ಭಾರಿ ಬೇಡಿಕೆ ಐತ್ರಿ.
ಹ್ಮ್
ಮುರ್ರಾ ಇನ್ನ ಕರು ಇಲ್ಲ ಅಂದ್ರೆ ನಿಮಗೆ ಪ್ರಾಬ್ಲಮ್ ಮಾಡುತ್ತೆ.
ಹ್ಮ್
ಜಾಫ್ರಾಬಾದಿ ಅದ್ರದ್ದು ಗುಣಧರ್ಮನೇ ಅದು.
ಕರು ಇಲ್ಲ ಅಂದ್ರೂ
ಕರು ಇಲ್ಲ ಅಂದ್ರೂ ಹಾಲು ಕೊಡುತ್ತೆ. ಜಾಫ್ರಾಬಾದಿಲಿ ಲಾಂಗ್ ಟೈಮ್ milking ಭಾಳ ಆ್ಯಕ್ಚುಲಿ.
ಹ್ಮ್ ಹ್ಮ್ ಹ್ಮ್
ನೋಡಿ ಬ್ರದರ್, ಇವಾಗ ಚೆನ್ನಾಗಿ ಮಾಡ್ಕೊಂಡು ಹೋದ್ರೆ ಇದ್ರಲ್ಲಿ ಲಾಸ್ ಅನ್ನೋದು ಯಾವುದೂ ಇಲ್ಲ.
ಹ್ಮ್
ಒಂದು ಗೊಬ್ಬರದಿಂದ ನೀವು ಆದಾಯ ಗಳಿಸ್ಬೋದು, ಒಂದು ನೋಡಿ ಹಾಲಿನಿಂದ ಗಳಿಸ್ಬೋದು.
ಹ್ಮ್ ಹ್ಮ್
20 ಲೀಟ್ರ್ ಎಮ್ಮೆ ಹಾಲು ಕೊಡೋದು 1.5 ಲಕ್ಷಕ್ಕೆ ಸಿಗುತ್ತೆ, 1.60ಕ್ಕೆ ಸಿಗುತ್ತೆ. ಇದೆಲ್ಲ ಶುದ್ಧ ಸುಳ್ಳು. ನೀವು ಯಾರು ಎಲ್ಲಾದರೂ ತಗೊಳ್ಳಿ, ಅನುಭವ ಇದ್ದವ್ರ ಜೊತೆ ಹೋಗಿ ಎಮ್ಮೆ ಖರೀದಿ ಮಾಡೋದು ಬಹಳ ಉತ್ತಮ.
ಬೆಟರ್. ಹ್ಮ್ ಹ್ಮ್.
ಯಾಕಂದ್ರೆ ಗುಜರಾತ್ ಹರಿಯಾಣದಲ್ಲಿ ಇವತ್ತು ಬಹಳ ಮೋಸ ಆಗ್ತಾ ಇದೆ.